ಮೂವಿ ಹೇಗಿದೆ ಸರ್?
ಕನ್ನಡ ಪಿಕ್ಚರೇ ನೋಡಬಾರ್ದು ಅನ್ಸ್ಬಿಟ್ಟೈತೆ.
ಸರ್
ಸೂಪರ್ ಆಗಿದೆ. ಶಿವಣ್ಣ ಅವ್ರಿಗೆ ಮತ್ತು prabhudeva ಅವ್ರಿಗೆ ದೊಡ್ಡ ನಮಸ್ಕಾರ. ಹಳ್ಳಿನ ಹೇಗೆ ಉಳಿಸ್ಬೇಕು, ಒಂದು ಊರಿಗೆ ಜೀವ ಹೇಗೆ ತುಂಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅವ್ರ ಡೈರೆಕ್ಟರ್ ಆದಂಥ ಯೋಗರಾಜ್ ಭಟ್ ಅವ್ರಿಗೆ ದೊಡ್ಡ ನಮಸ್ಕಾರ.
thank you. ನಿಮಗೆ ಸ್ನೇಹಿತರೆ, ನಾವು ಬಂದಿದ್ದೀವಿ ಇವತ್ತು ಊರ್ವಶಿ ಟಾಕೀಸ್ಗೆ ನಮ್ಮ ಶಿವಣ್ಣ ಮತ್ತು ಪ್ರಭುದೇವ್ ಅವ್ರು ಮಾಡಿರೋ ಮೂವಿನ ರಿವ್ಯೂ ಮಾಡೋದಕ್ಕೋಸ್ಕರ. ಸೊ ಇನ್ನೂ ಕ್ಲೈಮ್ಯಾಕ್ಸ್ ನಡೀತಾ ಇದೆ, ಸೀನು ಕೇಳಿಸ್ತಾ ಇದೆ ಅನ್ಕೊಳ್ತೀನಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಎಲ್ಲ. ಸೊ ಜನ ಇನ್ನೇನು ಹೊರಡೋ ಸಮಯ ಇದೆ. ಸೊ ಹಾಗಾಗಿ ನಾವು ರಿವ್ಯೂಗೆ ಬಂದಿದ್ದೀವಿ, ವೆಯ್ಟ್ ಮಾಡೋಣ. ಮೂವಿ ಚೆನ್ನಾಗಿದೆ, ಇನ್ನೊಂದ್ಸತಿ ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ. ಹಾ, ನೋಡ್ಬೋದು.
ನಿಮಗೆ ಹೇಗೆ ಅನ್ನಿಸ್ತು ಸರ್?
ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಸರ್. ಪರವಾಗಿಲ್ಲ ಸರ್.
ಚೆನ್ನಾಗಿದೆಯಾ ಸರ್? ಮೂವಿ ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ
ಮೂವಿ ಹೇಗಿದೆ ಸರ್?
ಕನ್ನಡ ಪಿಕ್ಚರೇ ನೋಡಬಾರ್ದು ಅನ್ಸ್ಬಿಟ್ಟೈತೆ.
ಸರ್ ಮೂವಿ ಹೇಗಿದೆ? ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಮೂವಿ ಹೇಗಿದೆ?
ಎಂಬತ್ತೈದು ಎಂಬತ್ತಾರಲ್ಲಿ ಬರ್ಬೇಕಾದ ಚಿತ್ರ ಈಗ ಬಂದಿದೆ.
ಓ ಹಾಗೆ. ಸರ್ ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ ಕಂದ?
ಚೆನ್ನಾಗಿತ್ತು.
ಚೆನ್ನಾಗಿದೆಯಾ? ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಶಿವರಾಜ್ ಕುಮಾರ್ prabhudeva ಆಕ್ಟಿಂಗ್ ಸೂಪರ್ ಆಗಿದೆ.
ಹೌದಾ?
ಆ ತೆಲುಗುವಿಂದ ಕರ್ಕೊಂಬಂದ್ರೆ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ.
ಪ್ರಭುದೇವ್
ಅಲ್ಲ, ಇನ್ನೊಬ್ರು ತೆಲುಗು ಅವರು ತಾತ ತಂದೆ ಆಕ್ಟಿಂಗ್ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ. ಹಾಂ ಹಾಂ ಹಾಂ
ಇದು ಬ ಇವಾಗ ನೀರಿನ ಸಮಸ್ಯೆ ಇದೆಯಲ್ಲ ಇವಾಗೂ ಕರ್ನಾಟಕದಲ್ಲಿ, ಆದ್ರಿಂದ ಅದೇ ಥರ ಬರಗಾಲ ತಗೊಂಡಿದ್ದಾರೆ.
ಹಾಂ
ತುಂಬ ಸ್ಟೋರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿ ಮೂವಿ ಇಷ್ಟ ಆಯ್ತಾ ನಿಮಗೆ? ಸರ್ ನಿಮ್ಗೆ ಹೆಂಗೆ ಅನಿಸ್ತು ಮೂವಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಯೂತ್ಸ್ ಯೂತ್ಸ್ ನೋಡ್ಬೇಕು ಮೈನ್, ಯೂತ್ ಯೂತ್ಗಳು ನೋಡ್ಬೇಕು ಮೈನ್ ಯೂತ್.
ನೋಡ್ಬೋದಾ ಇನ್ನೊಂದ್ಸತಿ? ಇವತ್ತು ನೋಡಬೇಕು ಅಂತ ಇದೆ. ಓಕೆ ಸರ್. ಮೂವಿ ಹೇಗಿದೆ ಸರ್? ಚೆನ್ನಾಗಿದೆ. ಮೂವಿ ಹೇಗಿದೆ ಸರ್?
ಇವತ್ತಿನ ನೀರಿನ ಸಮಸ್ಯೆ ಬೆಂಗಳೂರೇ ಇರ್ಬೋದು, ಸುತ್ತಮುತ್ತಲು ಹಳ್ಳೀಲಿರ್ಬೋದು, ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಮಾಡಿದ್ದಾರೆ. ಸೊ ಸಿನಿಮಾದಲ್ಲಿ ಸಾಕಷ್ಟು ಎಫರ್ಟ್ ಹಾಕಿ ಮಾಡಿದ್ದಾರೆ. ಅವರ ಕಷ್ಟ ಇದೆ, then ಜನಕ್ಕೆ ತಲುಪಬೇಕು. ಎಂಟರ್ಟೈನ್ಮೆಂಟ್, ಫೈಟಿಂಗು, ಸಾಂಗ್ಸ್ ಎಲ್ಲ ಇದೆ. ಬಟ್ ಇವತ್ತು ಜನ ಬಂದಿರೋದು ನೋಡಿದ್ರೆ ಬೇಜಾರಾಗುತ್ತೆ. It is ಹಬ್ಬ ಅಂತ ಇರ್ಬೋದು, ನಾಳೆ ನಾಡಿದ್ದು ಪಿಕಪ್ ಆಗಲಿ ಅಂತ ಒಂದು ಹಾರೈಕೆ. Because moral of the story is that ನೀರು ಉಳಿಸಿ. ಎಷ್ಟೋ ಈಗ ನೋಡಿ, ಖಾಲಿ ಬಾಟ್ಲ್ ಬಿಟ್ಟು ಹೋಗ್ತಿದ್ದಿದ್ದು ಅರ್ಧ ಬಾಟ್ಲ್ ಎತ್ಕೊಂಬರೋ ಥರ ಒಂದು ಇದು ಮಾಡಿದ್ದಾರೆ. ಅವ್ರ ಪ್ರಯತ್ನ ಒಳ್ಳೇದಿದೆ, ನೋಡಿ, ಒಳ್ಳೇದಾಗಲಿ.
ಓಕೆ ಸರ್. ಮೂವಿ ಹೇಗಿದೆ ಸರ್? ಪಾಪ ತುಂಬ ನಾಚಿಕೆ ಪಟ್ಕೊಂಡು ನಡ್ಕೊಂಡು ಹೋಗ್ಬಿಟ್ರು. ಸರ್ ಮೂವಿ ಹೇಗಿದೆ?
ಏ ಅಣ್ಣ, ಅದ್ರ ಬಗ್ಗೆ
ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಸರ್ ಮೂವಿ ಹೇಗಿದೆ? ನಿಮ್ಗೆ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ,
ಸೂಪರ್ ಆಗಿದೆ. ಶಿವಣ್ಣ ಅವ್ರಿಗೆ ಮತ್ತು prabhudeva ಅವ್ರಿಗೆ ದೊಡ್ಡ ನಮಸ್ಕಾರ. ಹಳ್ಳಿನ ಹೇಗೆ ಉಳಿಸ್ಬೇಕು, ಒಂದು ಊರಿಗೆ ಜೀವ ಹೇಗೆ ತುಂಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅವ್ರ ಡೈರೆಕ್ಟರ್ ಆದಂಥ ಯೋಗರಾಜ್ ಭಟ್ ಅವ್ರಿಗೆ ದೊಡ್ಡ ನಮಸ್ಕಾರ.
Thank you. ನಿಮ್ಗೆ ಹೇಗೆ ಅನಿಸ್ತು ಸರ್?
ತುಂಬ ಚೆನ್ನಾಗಿದೆ ಮೂವಿ. ಇಂಥ ಇಂಥ ಮೂವಿಗಳು ಇನ್ನೂ ಹೆಚ್ಚಾಗಿ ಬರಲಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿ ಬರಲಿ ಅಂತೀರಾ? ಇನ್ನೊಂದ್ಸತಿ ನೋಡ್ಬೋದು.
ಅಲ್ಲಲ್ಲ, ಇನ್ನೂ ಹೆಚ್ಚು ಏ ಇನ್ನೊಂದು ಸಲ ನೋಡ್ಬೋದು. ಇನ್ನೂ ಹೆಚ್ಚು ಹೆಚ್ಚಾಗಿ ಚಿ ಚಿತ್ರಗಳು ಬರಬೇಕು. ಜನಗಳೆಲ್ಲ ಬಂದು ಕನ್ನಡ ಚಿತ್ರಗಳನ್ನ ನೋಡಿ ಎಲ್ಲರೂ ಅವ್ರನ್ನ ಬೆಳೆಸಿದ್ರೆ ನಮ್ಮ ಕನ್ನಡ ಚಿತ್ರೋದ್ಯಮ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಓಕೆ, ಮೂವಿ ಇಷ್ಟ ಆಯ್ತು ನಿಮಗೆ?
ಸೂಪರ್.
ಆ್ಯಕ್ಚುಲಿ ಮೂವಿ ಮೇಲೆ ಎಲ್ಲರೂ ಡ್ಯಾನ್ಸ್ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿರ್ತಾರೆ, ನಿಮಗೆ ಹೇಗೆ ಅನಿಸ್ತು?
ಎರಡು ಚೆನ್ನಾಗಿದೆಯಲ್ಲ.
ಎಲ್ಲ ಚೆನ್ನಾಗಿದೆ.
ಶಿವಣ್ಣ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, prabhudeva ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಇಂಥ ಮಲ್ಟಿ ಸ್ಟಾರರ್ ಫಿಲ್ಮ್ಗಳು ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಓಕೆ. ಇದು ಇವಾಗ ಶಿವಣ್ಣ ಬಿಟ್ಟು ಪುನೀತ್ ರಾಜ್ಕುಮಾರ್ ಇದ್ದಿದ್ರೆ ಅವ್ರು ಮಾಡಿದ್ರೆ ಹೇಗಿರುತ್ತೆ ಅನಿಸ್ತಿತ್ತು?
ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು.
ಅಂದರೆ ಇಬ್ಬರು ಡ್ಯಾನ್ಸ್ ಕಾಂಬಿನೇಷನ್ ಅಲ್ಲ, ಇನ್ನೂ ಸಖತ್ತಾಗಿರೋದು ಅನಿಸ್ತಿತ್ತಾ?
ಸೂಪರ್.
ಸೂಪರ್ ಆಗಿರೋದು ಅನಿಸ್ತಿತ್ತು.
ಸೂಪರ್ ಆಗಿರೋದು, ಕಣ್ಣಿಗೆ ಹಬ್ಬ.
ಹಂಗೆ. Okay sir, thank you.
Welcome.